ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶಿವಲೀಲಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಲೇ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಏನು ಅಂದ್ಕೋಬೇಡಿ. ಇದು ರಾಖಿ ಹಬ್ಬದ ಸ್ಪೆಷಲ್ ಆಗಿರುತ್ತೆ ಸ್ನೇಹಿತರೆ. ನಾನು ಇದು ಪೋಸ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಲೇಟ್ ಆಯ್ತಪ್ಪ ಮತ್ತು ಎಷ್ಟು ದಿನದ ಮೇಲೆ ಪೋಸ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡು ಅನ್ಕೋಬೋದು. ಬಟ್ ಇದರಲ್ಲಿ ಒಂದು ಇನ್ಫಾರ್ಮೇಷನ್ ಹೇಳೋಣ, ನನಗೆ ಗೊತ್ತಿರೋ ಒಂದು ವಿಷಯ ಬಗ್ಗೆ ಹೇಳೋಣ, ಸಂಬಂಧಗಳ ಬಗ್ಗೆ ವಿವರಣೆ ಕೊಡೋಣ ಅಂತ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ನಾನು ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತಾಯಿದ್ದೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರಕ್ಷಾಬಂಧನ ಅಂತಂದರೆ ಏನು ಅಂತ ಅನ್ನೋದು ಸ್ವಲ್ಪ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಹೇಳ್ಕೊತ ಹೋಗ್ತಾಯಿದ್ದೀನಿ ಸ್ನೇಹಿತರೆ. ಪ್ರೀತಿಯು, ನಂಬಿಕೆಯು, ರಕ್ಷಣೆ ತುಂಬಿರುವಂಥ ಒಂದು ಪವಿತ್ರವಾದ ಹಬ್ಬ ಅಂತಂದೇ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಇಲ್ಲಿ ಯಾರ್ಯಾರು ಸೇರಿ ಸೇರಿ ಹಬ್ಬ ಮಾಡ್ತಾಯಿದ್ದೀವಿ ಅನ್ನೋದು ನಾನು ಹೇಳ್ತಾಯಿದ್ದೀನಿ. ನಾನು, ನಮ್ಮ ಅಣ್ಣ, ನನ್ನಿಬ್ಬರು ಮಕ್ಕಳು, ನಮ್ಮ ತಂಗಿ, ನಮ್ಮ ತಂಗಿ ಮಗಳು, ಇವೆಲ್ಲ ಸೇರಿ ನಾವು ರಕ್ಷಾಬಂಧನ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ನಾವು ಪ್ರತಿ ವರ್ಷವೂ ಒಂದು ವರ್ಷವೂ ಬಿಡಲಾರ್ದಂಗೆ ಆಚರಣೆ ಮಾಡು ಮಾಡ್ಕೊತ ಬಂದಿದ್ದೀವಿ. ಅದು ನಮ್ಮ ಅದೃಷ್ಟ ಅಂತಲೂ ಹೇಳ್ಬೋದು. ಕೆಲವೊಬ್ಬರಿಗೆ ಆ ಅದೃಷ್ಟ ಇರುತ್ತೆ, ಕೆಲವೊಬ್ಬರು ಕೈಯಾರೆ ಕೆಡಿಸ್ಕೊತಾರೆ ಆ ಅದೃಷ್ಟನ. ಕೆಲವು ಕೆಲವೊಬ್ಬರು ಅನುಕೂಲತೆ ಇರಲ್ಲ, ಅನಾನುಕೂಲತೆ ಬೇರೆ ಬೇರೆ ಕಡೆ ಇರುತ್ತೆ ಇರ್ತಾರೆ. ಹಾಗಾಗಿ ಈ ವಿಷಯದಲ್ಲಿ ನನ್ನ ಅದೃಷ್ಟ ಅದೃಷ್ಟ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೊಂದು ವಿಚಾರದ ಬಗ್ಗೆ ನಾನು ಹಂಚ್ ಹಂಚ್ಕೊಳ್ತೀನಿ. ಅಣ್ಣ ತಂಗಿ ಆಗಲಿ, ಅಕ್ಕ ತಮ್ಮ ಆಗಲಿ, ಅವರಿಬ್ಬರು ಬಾಂಧವ್ಯ ಹೇಗಿರಬೇಕು ಅಂತನ್ ಅಂತಂದರೆ, ಯಾವುದೇ ಒಂದು ಕಷ್ಟ ಬಂದಿರಲಿ, ಅಣ್ಣಗೆ ಕಷ್ಟ ಬಂದರೆ ತಂಗಿ ಸಹಾಯ ಮಾಡಬೇಕು, ತಂಗಿಗೆ ಕಷ್ಟ ಬಂದರೆ ಅಣ್ಣ ಸಹಾಯ ಮಾಡಬೇಕು, ಅಕ್ಕನಿಗೆ ಕಷ್ಟ ಬಂದರೆ ತಮ್ಮ ಸಹಾಯ ಮಾಡಬೇಕು, ತಮ್ಮನಿಗೆ ಕಷ್ಟ ಬಂದರೆ ಅಕ್ಕ ಸಹಾಯ ಮಾಡಬೇಕು. ಏನೇ ಕಷ್ಟ ಬರಲಿ ನಾನಿದ್ದೀನಿ ಅನ್ನೋ ಒಂದು ಧೈರ್ಯ ಹೇಳುವಂತೆ ಇರಬೇಕು ಈ ಸಂಬಂಧ ಸಂಬಂಧಗಳು. ಇಲ್ಲಿ ನಾನು ಆಗಿರಲಿ, ನಮ್ಮ ಅಣ್ಣ ಆಗಿರಲಿ, ನಮ್ಮ ತಂಗಿ ಆಗಿರಲಿ, ನಮ್ಮ ಮೂವರು ಏನಿದ್ದೀವಿ ನಾವು ಯಾವುದೇ ಕಷ್ಟ ಬಂದಿರಲಿ ನಾವು ಹೇಳ್ಕೊಂಡು ಶೇರ್ ಮಾಡಿಕೊಂಡು ಸಾಲ್ವ್ ಮಾಡ್ಕೊತೀವಿ ಸ್ನೇಹಿತರೆ. ಹಾಗೆ ನಮ್ಮ ಮಕ್ಕಳು ಸಹ ನಮ್ಮನ್ನು ನೋಡಿ ಬೆಳೆದಿರ್ತಾರಲ್ಲ, ಅವರು ಸಹ ಹಾಗೇ ಇರ್ತಾರೆ, ಹಾಗೇ ಇರಬೇಕು ಅಂತ ನಾವು ಕೇಳ್ಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ಕೆಲವು ಕೆಲವೊಬ್ಬರು ಕೆಲವೊಂದು ಸಂಬಂಧಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಕೆಲವೊಂದು ಸಂಬಂಧಗಳು ಹೇಗಿರ್ ಹೇಗೆ ಹೇಗಿರ್ತವೆ ಅಂತಂದರೆ, ಕೇವಲ ನಾವು ದುಡ್ಡಿಗೋಸ್ಕರ ಅಣ್ಣ ಬೇಕು, ತಂಗಿ ಬೇಕು, ಅಕ್ಕ ಬೇಕು, ತಮ್ಮ ಬೇಕು ಅನ್ನೋ ಒಂದು ಮನೋಭಾವನೆಯಿಂದ ಕೂಡಿರ್ತಾರೆ. ಕೆಲವೊಬ್ಬರು ಮೋಸ ಮಾಡೋರು ಇರ್ತಾರೆ. ಅದು ನನ್ನ ಜೀವನದಲ್ಲಿ ನಡೆದಿರೋ ಒಂದು ಘಟನೆ ಆಗಿರೋದ್ರಿಂದ ನಾನು ಈ ವಿಡಿಯೋ ಲೇಟ್ ಆದರೂ ಸಹ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ ಪೋಸ್ಟ್ ಮಾಡ್ತಾಯಿದ್ದೀನಿ.
ಆದರೆ ಇಲ್ಲಿ ನಾನು ಕೆಲವೊಬ್ಬರು ಕೆಲವೊಬ್ಬರು ಮಾತ್ರ ಇರ್ತಾರೆ ಅನ್ನೋ ಒಂದು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ಯಾರೇ ಯಾರು ಕಷ್ಟದಲ್ಲಿದ್ದರೂ ನಮಗೇನು ನಮಗೇನಾಗಬೇಕಾದೈತೆ, ಅವನು ಹೋದರೆ ಹೋಗಲಿ, ಅವಳು ಹೋದರೆ ಹೋಗಲಿ, ನನ್ನ ನನ್ನ ನಾನು ಸುಖವಾಗಿರ್ತೀನಲ್ಲ ಅನ್ನೋ ಒಂದು ಮನೋಭಾವನೆ ಇರ್ತೈತಲ್ಲ, ಅದು ತಪ್ಪು. ಸಂಬಂಧಗಳ ಬಗ್ಗೆ ಒಂದೇ ರಕ್ತ, ಅವರಲ್ಲಿ ಒಂದೇ ರಕ್ತ ಇರುತ್ತೆ, ಇವರಲ್ಲಿ ಒಂದೇ ರಕ್ತ ಇರುತ್ತೆ. ಅದು ಮನೋಭಾವನೆ ಯಾಕೆ ಚೇಂಜ್ ಆಗುತ್ತೆ ಅನ್ನೋದು ನನಗೆ ಅರ್ಥ ಆಗಲ್ಲ ಸ್ನೇಹಿತರೆ. ಹಾಗೆ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಸ್ನೇಹಿತರೆ, ಆಸ್ತಿಯಲ್ಲಿ ನನಗೆ ಎಷ್ಟು ಬರುತ್ತೆ, ನಮ್ಮ ತಮ್ಮ ಎಷ್ಟು ಕೊಡ್ತಾನೆ, ನಮ್ಮ ಅಕ್ಕ ಎಷ್ಟು ಕೊಡ್ತಾಳೆ, ನಮ್ಮ ಅಣ್ಣ ಎಷ್ಟು ಕೊಡ್ತಾನೆ, ನಮ್ಮ ತಂಗಿ ಎಷ್ಟು ಎಷ್ಟು ನಾನು ಎಷ್ಟು ಕೇಳ್ತಾಳೆ, ಇವ್ರಿಗೆ ಅವ್ರನ್ನ ಹತ್ರ ಸೇರಿಸ್ಕೊಂಡ್ರೆ ನಮಗೇನು ಕೇಳ್ತಾರೋ, ನಮ್ಮ ನಮ್ಮ ಆಸ್ತಿಯಲ್ಲಿ ಏನು ಕೇಳ್ತಾರೋ ಅನ್ನೋ ಒಂದು ಒಂದು ಆಲೋಚನೆ ಇರುತ್ತೆ ನೋಡು. ಅದು ಇವತ್ತು ದುಡ್ಡು ಶಾಶ್ವತ ಅಲ್ಲ, ಮನುಷ್ಯ ಶಾಶ್ವತ. ಹಾಗಾಗಿ ಮನುಷ್ಯ ದುಡ್ಡು ಇರುತ್ತೆ ಹೋಗುತ್ತೆ, ಅದು ಸಂಬಂಧಗಳ ಬೆಲೆ ಗೊತ್ತಿಲ್ಲದವ್ರು ಮಾತ್ರ ಆ ಥರ ನಡ್ಕೊಳ್ಳೋದು ಜೀವನದಲ್ಲಿ. ಅದು ತುಂಬ ತಪ್ಪಾಗುತ್ತೆ ಸ್ನೇಹಿತರೆ. ಇನ್ನು ಕೆಲವೊಬ್ಬರ ಆದರೆ ಅವರ ಪ್ರಾಣ ಹೋಗುತ್ತೆ, ಪ್ರಾಣ ಹೋಗಿದೆ ಅಂದ್ರೂ ಲೆಕ್ಕ ಇರಲ್ಲ. ಪ್ರಾಣ ಹೋಗ್ತಾ ಹೋಗ್ತಾ ಇದೆ ಅಂತಂದರೆ ಫೋನ್ ಮಾಡಿದರೆ ಫೋನೇ ಕಟ್ ಮಾಡೋದು, ಫೋನ್ ರಿಸೀವ್ ಮಾಡ್ಲಾರ್ದಂಗೆ ಇರೋದು. ಪ್ರಾಣಕ್ಕೆ ಬೆಲೆ ಇಲ್ಲ, ದುಡ್ಡಿಗೆ ಬೆಲೆ, ಸಂಬಂಧಕ್ಕೆ ಬೆಲೆ ಇಲ್ಲ, ದುಡ್ಡಿಗೆ ಬೆಲೆ ಅನ್ನೋ ಒಂದು ಒಂದು ರೀತಿ ಸೃಷ್ಟಿ ಆಗ್ಬಿಟ್ಟಿದೆ ಈಗಿನ ಕಾಲ ಕಾಲದಲ್ಲಿ. ಆ ಥರ ಸೃಷ್ಟಿ ಮಾಡಿದ್ದಾರೆ ಜಗತ್ತು ಜಗತ್ತಿನಲ್ಲಿರೋ ಮನ್ ಕೆಲವೊಬ್ಬರು ಕೆಲವೊಬ್ಬರು ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಸಂಬಂಧಗಳ ಬಗ್ಗೆ ಸ್ವಲ್ಪ ಅರಿವಿರಲಿ ಎಲ್ರಿಗೂ. ನಾವು ಹೇಗಿರ್ತೀವಿ ಅನ್ನೋದು ನೋಡಿ ನಮ್ಮ ಮಕ್ಕಳು ಕಲಿತವೆ ಸ್ನೇಹಿತರೆ. ಹಾಗೆ ನಮ್ಮ ಮಕ್ಕಳಿಗೂ ಒಂದು ಮಾರ್ಗದರ್ಶನ ನೀಡುವಂಥ ಒಂದು ಸಂದೇಶವಾಗಿರಬೇಕು ನಮ್ಮ ಸಂಬಂಧಗಳು. ನನ್ನ ಕಡೆಯಿಂದ ಒಂದು ಒಂದೇ ಒಂದು ಮಾತು ಎಲ್ರಿಗೂ, ನನ್ನ ಸಬ್ಸ್ಕ್ರೈಬರ್ಸು, ನನ್ನ ಒಂದು ವ್ಯೂವರ್ಸಿಗೆ, ರಕ್ತ ಸಂಬಂಧಗಳಿಗೆ ಬೆಲೆ ಕೊಡೋದನ್ನು ಕಲೀರಿ. ಇಲ್ಲ ಅಂತಂದರೆ ಕಳೆದು ಹೋದ ಸಮಯ ಮತ್ತು ಕಳೆದು ಹೋದ ವ್ಯಕ್ ವ್ಯಕ್ತಿಗಳು ಮತ್ತೆ ನೋಡಲು ಎಂದಿಗೂ ಸಾಧ್ಯವಿಲ್ಲ ಅಂತ ನಾನು ಈ ಒಂದು ವಿಡಿಯೋ ಮೂಲಕ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ದಯವಿಟ್ಟು ಯಾರನ್ನು ಉದ್ದೇಶಿಸ್ ಉದ್ದೇಶದಿಂದ ಇಟ್ಕೊಂಡು ನಾನು ವಿಡಿಯೋ ಮಾಡ್ತಾಯಿಲ್ಲ, ಏನು ಮಾಡ್ತಾಯಿಲ್ಲ. ಈಗಿನ ಪರಿಸ್ಥಿತಿ ಆ ಆ ರೀತಿ ಇದೆ ಅಂತ ನಾನು ಒಂದು ಸ್ವಲ್ಪ ನನಗೆ ಗೊತ್ತಿರೋ ಒಂದು ವಿಚಾರ ತಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಆ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಇಷ್ಟ ಆದಲ್ಲಿ ಗೊತ್ತಲ್ವ, ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಾವು ಇನ್ನೂ ಹೆಚ್ಚು ಜನರಿಗೆ ತಲ ತಲುಪುತ್ತೆ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು.